ಸುಕ್ಷೇತ್ರ ಶಿರಾಡೋಣ ಪುಣ್ಯ ಭೂಮಿಯಲ್ಲಿ ವಾಸಗೊಂಡಿರ್ತಕ್ಕಂಥ ಒಡೆಯ
ಯಾರಿಪ್ಪ ಒಡೆಯ?
ಅಲ್ಲದವುಗಾಡ ದೇವರ, ಜೋಕಮುನಿ ದೇವರ, ಗಾಜಿಕೋರ ದೇವರ, ಗಾರುಡ ವಿದ್ಯಾ ದೇವರ, ಕೆಂಗಾರ ಗಂಡ ಬಂಗಾರ ಕೂದಲ ಹೊನ್ನ ಹೊಂಕಳ ಬಂಗಾರ ಕಿರಿ ಇರ್ತಕ್ಕಂಥ
ಆಹಾ. ಯಾರಿಪ್ಪ ನನ್ನಪ್ಪ?
ಹರಿವ ಹಾವಿನ ಗಂಡ ಉರುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ಶಿವಸಿದ್ಧ ಬೀರ ದೇವರ ಪವಿತ್ರ ಪಾದರವಿಂದಕ್ಕೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಬಾರಮತಿಗೌಡರು ತುಕಾಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿ ಗರ್ಭದೊಳು ಜನ್ಮೆತ್ತಿ ಬಂದಿರತಕ್ಕಂಥ ಬಾರಾಮತಿಗೌಡರ ಹಿರಿಮಗನಾಗಿರ್ತಕ್ಕಂಥ ಎಣಕಿ ಗ್ರಾಮದಲ್ಲಿ ಇಂಭೂಳ ಜಾಗ ನೋಡಿ ನೆಲಗೊಂಡಿರ್ತಕ್ಕಂಥ ಒಡೆಯ ಎಣಕಿ ಜಕ್ರಾಯ ಮುತ್ಯನ ಪವಿತ್ರ ಪಾದರವೊಂದಕ್ಕೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು ಅದೇ ಬಾರಮತಿಗೌಡರ ದ್ವಿತೀಯ ಪುತ್ರರಾಗಿರ್ತಕ್ಕಂಥ ಕಾಡಿದ್ದ ಗುರುವಿಗೆ ಬೇಡಿದ್ದ ಹುಲಿಗನ್ನನ್ನು ತನ್ನುಣಿಸಿ ವರ್ಷಕ್ಕೊಮ್ಮೆ ಮುಂಡಾಸು ಪಡೆದಿರ್ತಕ್ಕಂಥ ಮಹೇಕೋರ ಮಾಲಿಂಗರಾಯ, ಶಿವಹೇನಿ ಮಾಲಿಂಗರಾಯ, ಮನ್ಯ ಮಾಲಿಂಗರಾಯ, ಕರೆ ಹುಲಿ ಮಾಲಿಂಗನ ಕರ್ತು ಗದ್ದಿಗೆ ಮುತ್ತಿನ ಗದ್ದಿಗೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನು ಸಮರ್ಪಿಸಿಕೊಂಡು
ಯಾರಿಪ್ಪ? ಆಹಾ. ಯಾರಿಪ್ಪ ಒಡೆಯ? ಸಮರ್ಪಿಸಿಕೊಂಡು ಇವ್ರ್ಯಾರಿ ಸರ? ಯಾರಿ ಗೌಡ್ರ? ಆಹಾ. ಸಮರ್ಪಿಸಿಕೊಂಡು
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಎಂಬ ಜಾಗ ನೋಡಿ ನೆಲೆಗೊಂಡಿರ್ತಕ್ಕಂಥ ಒಡೆಯ ಈ ಚಿಕ್ಕ ಕಲಾ ತಂಡದ ಒಡೆಯನಾಗಿರ್ತಕ್ಕಂಥ ಯಾವ ಶ್ರೀ ರೇವಣ ಸಿದ್ದೇಶ್ವರ ಮುತ್ತನ ಪವಿತ್ರ ಪಾದರಂದಕ್ಕೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನು ಸಮರ್ಪಿಸಿಕೊಂಡು ಸೊಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಸುಕ್ಷೇತ್ರ ಅಕ್ಕಲಕೋಟೆ ಪಟ್ಟಣದಲ್ಲಿ ಈ ಕ್ಷೇತ್ರದ ಒಡೆಯ, ಈ ಕ್ಷೇತ್ರದ ಮಾಲೀಕ, ನಮನಿ ರಕ್ಷಕ ಆಗಿರ್ತಕ್ಕಂಥ ಅಕ್ಕಲಕೋಟ ನಾಡ ಪಾವನ ಮಾಡಿರ್ತಕ್ಕಂಥ ಶ್ರೀ ಸ್ವಾಮಿ ಸಮರ್ಥ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಿ ಅದೇ ಒಂದು ಸ್ವಾಮಿ ಸಮರ್ಥ ಅವರ ಒಂದ ತಿರುಗಿರ್ತಕ್ಕಂಥ ಪೌಡ ಭೂಮಿ ಒಳಗೆ ಇದು ಮೈಂದರಿಗೆ ಬರುವ ಊರ.
ಆಹಾ. ಯಾರಿಪ್ಪ? ಹೌದು. ಸಮರ್ಪಿಸಿಕೊಂಡು ಆಹಾ. ಹೌದು. ಯಾರಿಪ್ಪ? ಆಹಾ. ಹೇಳಿ ಹೌದು. ಆಹಾ. ಹೌದು ಹೌದು.
ಈ ಮೈಂದರಿಗೆ ಊರಲ್ಲಿ ಅಡವಿ ವಸ್ತಿಯಲ್ಲಿ ಯಾವ ನಮ್ಮ ಪಡಸಲಗಿ ಸೌಕಾರ ಅವರ ತೋಟದಲ್ಲಿ ನೆಲೆಸಿರ್ತಕ್ಕಂಥ ಕಾರ್ಯಕ್ಕೆ ಮುಖ್ಯ ಕಾರ್ಯಕರ್ತರಾಗಿರ್ತಕ್ಕಂಥ ಯಾವ ಆದಿಶಕ್ತಿ ಅವತಾರ ಧಾರಣೆ ಮಾಡಿರ್ತಕ್ಕಂಥ ಸಿದ್ಧವಾಯಿ ಕೂಡ ಕೋಟಿ ಕೋಟಿ ಭಕ್ತಿ ನಮನಗಳನ್ನು ಸಮರ್ಪಿಸಿಕೊಂಡು
ಆಹಾ. ಯಾರಿಪ್ಪ? ಹೌದು. ಆಹಾ. ಸಮರ್ಪಿಸಿಕೊಂಡು
ಇವತ್ತಿನ ದಿವಸದಲ್ಲಿ ತಪ್ಪದೆ ಆಯಿ ಜಾತ್ರೆ ಮಾಡ್ಬೇಕಂತೆ ತಾವೆಲ್ಲ ಬಂದು ಕೂಡಿರಿ.
ಕೂಡಿರಿ.
ಕೂಡಿರ್ತಕ್ಕಂತ ಗುರು ಹಿರಿಯರೇ, ತಾಯಿ ತಂದೆಯರೇ, ಮುದ್ದು ಮಕ್ಕಳನ್ನು ಮದುವೆ ಮಾಡಿಕೊಂಡು ಸಮಸ್ತ ಮೈಂದರಿಗೆ ಗ್ರಾಮದ ಪಂಚಕೃಷಿಯಿಂದ ಆಗಮಿಸಿರ್ತಕ್ಕಂಥ ಗಣ್ಯಮಾನ್ಯ ವ್ಯಕ್ತಿಗಳೇ, ಡೊಳ್ಳಿನ ಹಾಡಿನ ಪ್ರೇಮಿಗಳೇ, ಎಲ್ಲಾ ಖ್ಯಾತ ಕಲಾವಂತರ ಬಾಂಧವರಿಗೆ ಕೂಡ ಕೋಟಿ ಕೋಟಿ ಉತ್ನಾಳ ಕಲಾ ತಂಡದ ಪರವಾಗಿ ನಮಸ್ಕಾರಗಳನ್ನು ಹೇಳಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಆಹಾ. ಹೌದು. ಆಹಾ. ಕೋಟಿ ಕೋಟಿ
ತಾವೆಲ್ಲ ಶಿವ ಸ್ವರೂಪಿಗಳೇ, ಬಂಧುಗಳೇ,
ಹೌದು. ಆತ್ಮೀಯ ಬಂಧುಗಳೇ,
ಇಲ್ಲಿ ವಿಶೇಷವಾದಂತ ನಮಸ್ಕಾರವನ್ನು ಹೇಳಬೇಕಾಗ್ಯದ.
ಏನ್ರಿಪ್ಪ?
ಏನು ವಿಶೇಷವಾದಂತ ನಮಸ್ಕಾರ ಅಂತ ಕೇಳಿದ್ರ, ಆಕಾಶದಲ್ಲಿ ಗಾಳಿಪಟ ತೇಲ್ತಿರ್ತದ.
ಆಹಾ. ಹೇಳ್ತಿರ್ತಾದ್ರಿಪ್ಪ.
ಆ ಗಾಳಿಪಟ ಯಾರ ಆಧಾರ ಮೇಲೆ ತೇಲ್ತಿರ್ತದ ಅಂತ ಕೇಳಿದ್ರೆ ಬಂಧುಗಳೇ, ತೆಳಗ ಸೂತ್ರಧಾರ ಅಂತಕ್ಕಂಥದ್ದು ಒಂದು ಆಧಾರ ಇರ್ತದ.
ಆಹಾ. ಹೌದ್ ಹೌದ್.
ಆಕಾಶದಲ್ಲಿ ಗಾಳಿಪಟ ಅಂದ್ರೇನು? ಪತಂಗ.
ಹೌದಾ?
ಪತಂಗ ತೇಲಬೇಕಾದ್ರ ಸೂತ್ರಧಾರ ಆಧಾರದ ಅಂತೇಳಿ ಗಾಳಿಪಟ ಆಕಾಶದಲ್ಲಿ ತೇಲ್ತದ.
ಹೌದು.
ಹೆಂಗ ಆಕಾಶದಲ್ಲಿ ಗಾಳಿಪಟ ತೇಲ್ಬೇಕಾದ್ರ ಸೂತ್ರಧಾರ ಅನ್ನೋದದ ನೋಡ, ಹಂಗ ಉತ್ನಾಳ ತಂಡ, ಉತ್ನಾಳ ಕಲಾ ಸಂಘ ನಾಡ ಮೇಲೆ ತಿರುಗಾಡಿ ಹಾಡಬೇಕಾದ್ರೆ ಇದಕ್ಕೊಬ್ಬರು ಸೂತ್ರಧಾರ ಅದಾರ ಬಂಧುಗಳೇ.
ಹೌದು. ಹೌದು ಹೌದು ಹೌದು. ಯಾರೀಪ?
ಯಾರತ್ತ ಕೇಳಿದ್ರ ನಮ್ಮ ನಿಮ್ಮ ನೆಚ್ಚಿನ ಕಲಾವಂತರು, ಜಗತ್ತದೊಳಗ ಮಾತಿನ ಮುತ್ತತ್ತೆ ಖ್ಯಾತಿ ಹೊಂದಿರತಕ್ಕಂತ, ಎಲ್ಲಿ ತನಕ ಡೊಳ್ಳಿನ ಹಾಡು ನಡೀತದ ನೋಡು, ಅಲ್ಲೇ ತನಕ ಡೊಳ್ಳಿನ ಹಾಡು ಹಾಡಿರ್ತಕ್ಕಂತ, ಸಮಾಜಕ್ಕೆ ಒಳ್ಳೆ ಪ್ರಬೋಧನ ಮಾಡಿರ್ತಕ್ಕಂತ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಮಾತಿನ ಮುತ್ತು ಸೊನ್ಯಾಳ ಹನುಮಂತರೇಗೌಡರಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ ತಮಗೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ವಿನಂತಿ ಮಾಡ್ಕೊಂಡು ಕೇಳ್ಕೊಳ್ಳೋದೇನಂದ್ರ, ಮಾಡ್ತಿರ್ತಕ್ಕಂತ ಸೇವೆಯಲ್ಲಿ ಇವತ್ತಿನ ದಿವಸದಲ್ಲಿ ನಮ್ ಜೊತೆಯಲ್ಲಿ ಸೇವೆ ಸಲ್ಲಿಸ್ಲಿಕ್ಕೆ ಯಾರು ಬಂದಾರ ಅಂತ ಕೇಳಿದ್ರ, ರೇವಣ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಉತ್ನಾಳ, ಇದು ನಬಿ ಸಾಹೇಬ್ರ ಮೇಳ.
ಆಹಾ. ಹಾ ಹಾ. ಯಾರೀಪ? ಆಹಾ. ಹೌದ್ ಹೌದ್. ಹಾ ಹಾ. ಹೇಳಿ. ಏನ್ ಕೇಳ್ಕೋದ್ರಿಪ್ಪ? ಹೌದ್. ಹಾ ಹಾ. ಯಾರು ಬಂದಾರೀಪ? ಹೌದ್ ಹೌದ್ ಹೌದ್.
ಇವ್ರ ಜೊತೆಯಲ್ಲಿ ಇನ್ನೊಂದು ಸಂಘ ಯಾವ್ದಂತ ಕೇಳಿದ್ರ, ಸೊಲಾಪುರ ಜಿಲ್ಲೆ ದಕ್ಷಿಣ ಸೊಲಾಪುರ ತಾಲೂಕಿನ ಗುಳಿ ಶಿರವಾಳದ ಗುಳೇಶ್ವರ ಮಹಾರಾಜ ಡೊಳ್ಳಿನ ಗಾಯನ ಸಂಘ, ನಮ್ಮ ಜ್ಯೋತ್ಯಾಪ್ ಮಾರಾಯವರ ಸಂಘ.
ಯಾವಾದ್ರೀಪ? ಹೌದ್ ಹೌದ್ ಹೌದ್.
ಹಿಂಗೆರಡು ಸಂಘಗಳು ಕೂಡ್ಸಿದ್ದಾಗ್ಯದ. ವಿನಂತಿ ಏನದಂತ ಕೇಳಿದ್ರ, ಎರಡೂ ಸಂಘದಲ್ಲಿ ಸೇವೆ ಮಾಡ್ತಿರ್ತಕ್ಕಂತ ವಾದ್ಯದಲ್ಲಿ, ಹಾಡ್ತಿರ್ತಕ್ಕಂತ ಹಾಡಿನಲ್ಲಿ, ಮಾತನಾಡ್ತಿರ್ತಕ್ಕಂತ ಮಾತಿನಲ್ಲಿ ಏನಾರ ದೋಷ ಲೋಪ ದೋಷಗಳಾದ್ರೆ ನೀವು ಹ್ಯಾಂಗ ಸ್ವೀಕಾರ ಮಾಡ್ಬೇಕಂತ ಕೇಳಿದ್ರ, ತಪ್ಪು ಮಾಡಿದ ಮಗ ಇದು ಉತ್ನಾಳದಲ್ಲ, ತಪ್ಪು ಮಾಡಿದ ಮಗ ಇದು ಶಿರ್ವಾಳದಲ್ಲ, ತಪ್ಪು ಮಾಡಿದ ಮಗ ಇದು ಉತ್ನಾಳದಲ್ಲ, ತಪ್ಪು ಮಾಡಿದ ಮಗ ಇದು ಉತ್ನಾಳದಲ್ಲ.
ಏನ್ರಿಪ್ಪ ವಿನಂತಿ? ಹಾ ಹಾ. ಹೌದ್. ಹೆಂಗ್ರಿಪ್ಪ? ಅಲ್ಲ. ಹೌದ್ ಹೌದ್. ಹೌದ್ ಹೌದು.
ಇವತ್ತ ಸಿದ್ಧಾವ ಅಂಗಳದೊಳಗ ತಪ್ಪು ಮಾಡಿದ ಮಕ್ಕಳು ಮೈಂದವರಿಗೆ ನಮ್ಮ ಮನೆ ಮಕ್ಕಳು ಅಂತ ಹೇಳಿ ನಿಮ್ಮ ಮುಡಿಯೊಳಗೆ ಹಾಕೋಬೇಕಂತ ಹೇಳಿ ತಮ್ಮ ವಿನಂತಿ ಇರುತ್ತದೆ.
ಹಾ ಹಾ. ಹೌದ್ ಹೌದ್ ಹೌದ್.
ಅದಕ್ಕ ಬಹಳೇನು ಮಾತಾಡೋದು ಬೇಡ, ಸಮಯ ಬಹಳ ಆಗ್ಯದ.
ಹೌದಾ?
ಶಿರ್ವಾಳದವ್ರು ಇಲ್ಲಿ ಪರ್ಯಂತರವಾಗಿ ಸೇವೆಯನ್ನು ಮಾಡ್ಯಾರ.
ಮಾಡ್ಯಾರಿಪ್ಪ.
ಮಹಾತ್ಮರು ಒಂದು ಮಾತನ್ನು ಹೇಳ್ತಾರೆ ಇಲ್ಲಿ.
ಏನ್ ಹೇಳ್ತಾರಿಪ್ಪ ಮಾತ?
ಏನ್ ಹೇಳ್ತಾರ ಅಂತ ಕೇಳಿದ್ರೆ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ.
ಹಾ ಹಾ. ಹೌದಾ?
ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ.
ಹಾ ಹಾ.
ಪಾಪ ಮಾಡಿ ಕ್ರಿಮಿ ಕೀಟಗಳ ಆಗಿ ಹುಟ್ಟುವಕ್ಕಿಂತಲೂ, ಪಾಪ ಮಾಡಿ ಕ್ರಿಮಿ ಕೀಟಗಳ ಆಗಿ ಹುಟ್ಟುವಕ್ಕಿಂತಲೂ ಪುಣ್ಯವನ್ನೇ ಮಾಡುವುದಕ್ಕಾಗಿ ಗಿಡ ಮರಗಳ ಹೂವ ಬಳ್ಳಿಯಾಗಿ ಹುಟ್ಟಿ ಗುರು ಕುಮಾರೇಶ ಪಂಚಾಕ್ಷರಿಯ ಪೂಜೆಗೆ ಸಲ್ಲಬಾರದೇನೋ ಹೀನ ಮಾನವ ಅಂತ ಹೇಳಿದ್ರು.
ಹೌದು. ಹಾ ಹಾ. ಹೌದು. ಹುಟ್ಟಿ ಹೇಳ್ಯಾರಿಪ್ಪ ಮಾತ.
ಈ ಮಾತು ಯಾರು ಹೇಳಿದ್ರು ಅಂತ ಕೇಳಿದ್ರ, ಗದಗಿನ ಪುಟ್ಟರಾಜ ಗೈಯವರು ಹೇಳಿದ್ರು.
ಯಾರು ಹೇಳ್ಯಾರಿಪ್ಪ? ಹೌದ್ ಹೌದ್.
ಗದಗಿನ ಪುಟ್ಟರಾಜ ಗೈಯವರು ಈ ಮಾತು ಯಾಕೆ ಹೇಳ್ಯಾರ ಅಂತ ಕೇಳಿದ್ರ, ಅರಿವಿಟ್ಟು ಬಂದಿರತಕ್ಕಂತ ಇದು ಅರಿವಿನ ಜನ್ಮದ, ಈ ಜನ್ಮಕ್ಕೆ ಬಂದಿ ಅಂದ್ರೆ ಈ ಕೈಯಿಂದ ಪುಣ್ಯ ಕಾರ್ಯನೇ ಮಾಡು, ಪುಣ್ಯದ ಮಾಡು.
ಯಾಕೆ ಹೇಳ್ಯಾರಿಪ್ಪ? ಹೌದ್ ಹೌದ್. ಹಾ ಹಾ. ಮಾಡು.
ನೀ ಹ್ಯಾಂಗ ಕ್ರಮ ಮಾಡ್ತಿ ಅದ್ರ ಪ್ರತಿಫಲ ನಿನಗದ.
ಹೌದ್ ಹೌದ್.
ಹೌದಿಲ್ರಿ?
ಹೌದ್ ಹೌದ್.
ಪಾಪ ಮಾಡಿ ಎಲ್ಲೆರೆ ಹುಳ ಗಿಳಾಗಿ ಹುಟ್ಟಿ ಕೇಸಿಂದ್ರ ಗಟ್ರ ದಂಡ್ಯಾಗ ಎಲ್ಲೆರೆ ಹೆಂಡ್ಯಾರ ಹುಳಾಗಿ ಹುಟ್ಟಬೇಡಪ್ಪ.
ಹಾ ಹಾ. ಹೌದ್ ಹೌದ್.
ನೀ ಜನ್ಮದೊಳಗ ಪುಣ್ಯ ಮಾಡಿ ಅಂದ್ರ ಹಿಂಗ ಮಾಡು ನಿಧಾನ.
ಹಾ ಹಾ.
ಈ ಕೈದಿಂದ ಮಾಡಿರ್ತಕ್ಕಂತ ಪುಣ್ಯದಿಂದ ಹೊಳ್ಳಿ ಕ್ರಿಮಿ ಕೀಟಗಳು ಹುಟ್ಟು ಆಗಿ ಹುಟ್ಟುಕ್ಕಿಂತಲೂ ಹೂವ ಕಾಯಿ ಯಾವಾದ್ರ ಒಂದು ಒಳ್ಳೆ ಗಿಡ ಆಗಿರ ಹುಟ್ಟು ಆಯಿ ಸಿದ್ಧವಾಯಿ ಪೂಜೆಗರ ಹೋಗ್ತಿ ನಿನಗ್ ಪುಣ್ಯಕ್ಕೆ ಪಾತ್ರ ಆಗ್ತಿ ಅಂತ ಹೇಳಿ ಮಹಾನುಭಾವಿಗಳು ಹೇಳ್ಯಾರ.
ಹೌದ್. ಯಹಾ. ಹೌದು. ಹೇಳಿ ಹೇಳ್ಯಾರಿಪ್ಪ.
ಆ ಮಹಾನುಭಾವಿಗಳು ಹೇಳಿದಂತೆ ಇಲ್ಲಿ ಚಿತ್ರ ಕಾಣ್ಲಗತ್ತದ. ಹ್ಯಾನು ತಾವೆಲ್ಲ ಇಲ್ಲಿ ಕೂಡಿ ಈ ಕೈದಿಂದ ದಾನ ಧರ್ಮಾದಿಗಳನ್ನ ಮಾಡಿ ತಾವೆಲ್ಲ ಮಹೇಂದ್ರಗಿ ಗ್ರಾಮದ ಹಿರಿಯರು ಏನ್ ಮಾಡ್ಲಿಗತ್ತೀರಿ ಪಡಸಲ್ಗಿ ಸೌಕಾರ ನೀವೆಲ್ಲಾರು ಕೂಡಿ ಅದ್ರ ಧರ್ಮ ಸಂಗ್ರಹ ಮಾಡ್ಲತ್ತೀರಿ ಬಂಧುಗಳೇ.
ಯಾನ್ರಿಪ್ಪ? ಹೌದ್. ಮಾಡಿ ಹೌದ್ ಹೌದ್ ಹೌದ್.
ಯಾಕಂತ ಕೇಳಿದ್ರ ಈ ಕೈಲೆ ಮಾಡುದು
ಯಾಕ್ರಿಪ್ಪ? ಹಾ, ಈ ಕೈ ಗೊತ್ತಾಗಿರ್ಬಾರ್ದು.
ಉಣ್ಬೇಕು ಆಗ್ತದ.
ಹೌದ್ ಹೌದ್.
ಈ ಕೈಲಿ ಮಾಡುದು ಈ ಕೈಲೇ ಉಣ್ಬೇಕಾಗ್ತದ.
ಹೌದ್.
ಹ್ಯಾಂಗ ಒಂದ್ ಮಾತನ್ನ ಹೇಳಿ ಖ್ಯಾಲಿ ಹಾಡೋದದ.
ಹ್ಯಾಂಗ್ರಿಪ್ಪ? ಹಾ ಹಾ.
ಮಾವಿನ ಗಿಡದಾಗ ಮಾವಿನಕಾಯಿ ಹಣ್ಣಾಗ್ಯದ.
ಹಣ್ಣಾಗ್ಯದ.
ಮಾವಿನ ಗಿಡದೊಳಗ ಮಾವಿನಕಾಯಿ ಪಡಸಲಿ ಸೌಕಾರ ಅವರ ತೋಟದೊಳಗ ಮಾವಿನ ಗಿಡದೊಳಗ ಮಾವಿನಕಾಯಿ ಹಣ್ಣಾಗ್ಯದ.
ಹಾ ಹಾ. ಹೌದ್. ಹಾ ಹಾ.
ಹಾದಿಕಾರ ಮೈಂದ್ರಿಗೆ ಹೊಂಟಾನ ನೋಡ ಹೋಗುವತನಾಗ ಹಣ್ಣಾಗದ ಕಾಯಿ ಹರಿದು ತಿಂದಾನ.
ತಿಂದಾನ, ಹೊಡೆದಾನ.
ಸೌಕಾರ ಬಂದು ಹೊಡೆದಾನ. ಹೊಡೆದ ಕೂಡ್ಲೆ ಕಣ್ಣಾಗ ನೀರು ಬಂದಾವ.
ಬಂದಾವ್ರಿಪ್ಪ, ಕಣ್ಣಾಗ ನೀರು ಬಂದಾವ್.
ಕಣ್ಣಾಗ ನೀರು ಬಂದಾವ ನೋಡ.
ಹೌದ್.
ಗಿಡದಾಗ ಹಣ್ಣಾಗದ ಕಾಯಿ ನೋಡಿದ ಕೂಡಲೇ ಮನಸ್ಸು ಹರಿದದ.
ಹಾ ಹಾ.
ಕಾಯಿ ತಿನ್ಬೇಕಂತೇಳಿ ಮನಸ್ಸಿಗೆ ಅಂದ ಕೂಡ್ಲೆ ಕಾಲು ನಡ್ಸ್ಕೋತ ಒಯ್ದಾದ.
ಹೌದ್. ಒಯ್ದದ್ರಿಪ್ಪ.
ಕಾಲು ನಡ್ಕೋತ ಹೋಗ್ಯದ, ಕಾಲಿಗೆ ಕಾಯಿ ಕಡ್ಲಿಕ್ಕೆ ಬಂದಿಲ್ಲ.
ಹೌದು.
ಏನ್ ಕಡ್ದದ?
ಕೈಯ.
ಕೈ ಕಡ್ದದ.
ಹೌದ್ ಹೌದ್.
ಕೈ ಕಡ್ದದ, ಕೈಗೆ ತಿನ್ಲಾಕ್ ಬಂದಿಲ್ಲ.
ಹೌದು.
ಏನ್ ತಿಂದದ?
ಬಾಯಿರೀಪ.
ಬಾಯಿ ತಿಂದದ.
ಹೌದ್ ಹೌದ್.
ಬಾಯಿ ತಿಂದದ, ಬಾಯಿಗೆ ಇಟ್ಕೊಳಕ್ ಬಂದಿಲ್ಲ.
ಹಾ ಹಾ.
ಎಲ್ಲಿಟ್ಟದ?
ಹೊಟ್ಯಾಗ್ರೀಪ.
ಹೊಟ್ಟೆಯಾಗಿಟ್ಟದ.
ಹೌದ್ ಹೌದ್.
ಖರೆ ಪಡಸಲಿಗೆ ಸೌಕರ್ಯ ಎಲ್ಲಿ ಹೊಡೆದಾರ?
ಬೆನ್ನಿಗೆ ಹೊಡೆದಾನ್ರಿಪ್ಪ.
ಬೆನ್ನಿಗೆ ಹೊಡೆದಾರ.
ಹಾ ಹಾ.
ಪೆಟ್ಟ ಎಲ್ಲಿ ಆಗ್ಯದ?
ಎಲ್ರಿಪ್ಪ?
ಮನಸ್ಸಿಗಾಗ್ಯದ.
ಒಳಗ್ ಮನ್ಷಿಗಾಗ್ಯದ.
ಬೆನ್ನಿಗೆ ಹೊಡೆದಾರ, ಪೆಟ್ಟ ಮನಸ್ಸಿಗಾಗ್ಯದ. ನೀರ್ ಎಲ್ಲಿ ಬಂದಾವ?
ಕಣ್ಣಾಗ.
ಕಣ್ಣಾಗ ಬಂದಾವ.
ಹೌದ್.
ನಿಮ್ಮ ಕುತ್ತವ್ರಿಗೆ ಕೇಳ್ತ, ಕಾಲು ನಡೀತ್ ಹೋಗ್ಯದ, ಕೈ ಕಾಯಿ ಕಡ್ದದ, ಬಾಯಿ ತಿಂದದ, ಹೊಟ್ಟಿಟ್ಕೊಂಡದ, ಏಟು ಬೆನ್ನಿಗೆ ಬಿದ್ದದ, ಪೆಟ್ಟ ಮನ್ಸಿಗಾಗ್ಯದ.
ಏನ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದ್ ಹೌದ್.
ನೀರು ಕಣ್ಣಾಗ ಯಾಕೆ ಬಂದಾವ?
ಹಾ ಹಾ.
ಯಾಕೆ ಬಂದಾವ? ಬೇಕಲ್ಲ.
ಯಾಕೆ ಬಂದ ಬೇಕಲ್ಲದು?
ಅರೇ ಇವೆಲ್ಲಾ ಮಾಡೋಕ್ಕಿಂತ ಮೊದಲ ಕಾಲ, ಕೈ, ಬಾಯಿ, ಹೊಟ್ಟಿ ಇವೆಲ್ಲಾ ಮಾಡೋಕ್ಕಿಂತ ಮೊದಲ ಕರ್ಮ, ಮೊದಲ ಕಣ್ಣು ಮಾಡ್ಯಾವ.
ಆ ಕರ್ಮ ಕಣ್ಣ ಮಾಡ್ಯಾದ. ಹೌದ್.
ಕಾಯಿಗೆ ನೋಡ್ಯಾರ ಕಣ್ಣು ತಪ್ಪು ಮಾಡ್ಯಾದ ನೋಡೋ, ಆ ತಪ್ಪದ ಪ್ರತಿಫಲ ಅದಕ್ಕೆ ಅನುಭವಿಸಬೇಕಾಗ್ಯದ ಬಂಧುಗಳೇ.
ಆಹಾ. ಹೌದ್ ಹೌದ್. ಹೌದ್.
ಅದಕ್ಕಲ್ಲಿ ಹೇಳ್ತಾರ ಮಾನಭಾವಿಗಳು, ಮಾಡಿದುಣ್ಣೋ ಮಾರಾಯ, ಮಾಡಿದುಣ್ಣೋ ಮಾರಾಯ, ತೈಸಿ ಕರಣಿ ವಯಸ್ಸಿ ಭರಣಿ.
ಏನ್ರಿಪ್ಪ? ಹೌದ್. ಆಹಾ. ಕೈ ಭರಣಿ.
ನೀ ಹ್ಯಾಂಗ ಮಾಡ್ತಿ ಹ್ಯಾಂಗ ನಿನ್ ಜೊತೆ ನಿನ್ ನೆಳ ಬೆನ್ನತ್ತಿ ಬರ್ತದ.
ಹೌದ್.
ಅದಕ್ಕೆ ಬಹಳಷ್ಟು ಮಾತು ಹೇಳಾರ್ದೆ ಒಳ್ಳೆ ಅನುಭವಿ ಕಲಾವಂತರು, ಶ್ರೇಷ್ಠ ಕಲಾವಂತರು, ಅನುಭಾವಿಗಳು, ಹಿರಿಯರು, ನಮ್ಮ ಗುಳಿ ಶಿರವಾಳದ ಮಹಾನ ಪಂಡಿತರು.
ಹೌದು. ಹಾ. ಹೌದ್ ಹೌದ್. ಹೌದ್. ಹೌದು. ಪಂಡಿತ್ರು.
ಅವ್ರಿಗೆ ಹ್ಯಾಂಗಾಗ್ಯದ ಹೇಳೇನು?
ಹೆಂಗ್ರೀಪ?
ಅವ್ರಿಗೂ ನಾವು ಅನ ತಪ್ಪದ ನೋಡುವ, ಮನಗಂಡ ಭೂಮಿ ಹದ ಆಗ್ಯದ.
ಯಾಕ್ರೀಪ? ಹೌದು.
ಮನಗಂಡ ಭೂಮಿ ಹದ ಆಗ್ಯದ, ಮಳಿ ಭರ್ಚಕ್ ಆಗ್ಯದ, ವಾಪಸದ ಹಗ್ಗಾರ್ತಿ ಖರೆ ಬಿತ್ತಬೇಕಂತ ಹೇಳಿ ಕಿಸಿನ್ ಬೆದಿ ಬಿಸಿಲು ಅದ ನಾಟಿ ಹುರುಪಿಲಿ ಬರ್ತದ ಅಂತೇಳಿ ನಾವೆಲ್ಲ ಬಂದೆವು.
ಹೌದ್ ಹೌದ್. ಹಾ ಹಾ ಹೌದು.
ಇಲ್ಲಿ ಬಂದ ಕೂಡ್ಲೆ ಬಿತ್ತಾ ದಿಂಡ ಕೂರ್ಗಿ ದಿಂಡಿನ ಲಗಾವಿಲ್ಲ.
ಲಗಾವಿಲ್ಲ.
ಎತ್ತನೇಟವ ಭೂಮಿ ಎಲ್ಲ ವಾಪಸಿ ಮನಗಂಡದ ಹಗ್ಗಾರ್ತಿ ಬಿತ್ತು ಹಗ್ಗಾರ್ತಿ ಅದ ಖರೆ ದಿಂಡ ಲಗಾವಿಲ್ಲ.
ಮನುಷ್ಯ ಸ್ವಚ್ಛ ಅದ.
ಕಾಲಾಗ ಮಾರಾಯಿ ಕೊಳ ಹರ್ದಾನ ಈಗ ನ್ಯಾರಿ ಮಾಡ್ಲಿಕ್ ಕೊಳ ಹರ್ದಾನ.
ಹಾ ಹಾ ಹೌದ್ ಹೌದ್. ಹೌದಾ?
ಮುಂದಿನ ಸಂದಿಗೆ ಬಂದ್ ಬಿತ್ತಾನ.
ಬಿತ್ತಾರಿಪ್ಪ.
ಅದಕ್ಕಿರ್ಲಿ ಬಂಧುಗಳೇ, ಎಲ್ಲಾ ನಮ್ ತಾಯಿ ಬಳಗದವ್ರು ಕೂಡಿರಿ.
ಹಾ ಹಾ
ನಿಮ್ಗ ನೋಡೋಣ ಹೆಂಗ್ ಅನಸ್ತದ ಅಂತ ಕೇಳಿದ್ರ ಒಳ್ಳೆ ಸುಸಂಸ್ಕಾರ ಮನತಾನದವ್ರು ಇದ್ರಿ ಅಂತ ಅನಸ್ತದ ನನಗೆ.
ಕೂಡಿರಿ. ಹ್ಯಾಂಗ ಅನಸ್ತದ್ರಿಪ್ಪ?
ಯಾಕ ಅಡವಿ ತೋಟದೊಳಗ ಬಂದು ಸತ್ಸಂಗ ಸೇವಾ ಕೇಳಗತ್ತೀರಿ ಅಂದ್ರ ನೀವೆಲ್ಲಾ ಮಾನಭಾವಿಗಳು, ನೀವು ತಾಯಂದರು, ನೀವು ಗುಡ್ಡಾಪುರದ ಧನಮ್ಮ ಸಾಕ್ಷಾತ್ ಇವತ್ತ ಮೈಂದರಿಗೆ ಸೀತಾವಿ ರೂಪದಾಗ ನೀವ್ ಇದ್ರಿ.
ಯಾಕ್ರಿಪ್ಪ? ಹಾ ಹಾ ಹೌದ್. ಹಾ ಹಾ ಹೌದ್ ಹೌದ್.
ಹೆಂಗ್ ಕೂತಾರ ನೋಡವ್ರು, ಹಣಿ ತುಂಬಾ ಸಿಂಧೂರ್ ತಿಲಕ, ತಲಿ ತುಂಬಾ ಪದರ್ ಹೊತ್ಕೊಂಡ್ ಕಿಸಿಂದ್ರ ಸೆರಗ್ ಹೊತ್ಕೊಂಡ್ ಕೂತಾರ.
ಹೆಂಗ್ ಕೂತಾರಿಪ್ಪ? ಹೌದ್ ಹೌದ್ ಹೌದ್. ಹಾ ಹಾ ಹಾ
ಯಾಕ ಆಗಿನ ದಿನಮಾನದೊಳಗ ಅತದ್ಯಾರಿಗೆ ನೋಡುದ ಕೂಡ್ಲೆ ಸ್ವಸ್ದ್ಯಾರ ತಲಿ ಮ್ಯಾಗಿಂದ ಸೆರಗ್ ಒಟ್ಟ ಬೀಳ್ಕೊಡ್ತಿದ್ಲು ಆಗಿನ ಸಂಸ್ಕೃತಿ.
ಹೌದ್. ಹಾ ಹಾ ಬೀಳು ಕೊಡ್ತಿದಿಲ್ಲ ಅವರು. ಹಾ ಹಾ ಹಾ
ಈಗ ಅತದ್ಯಾರಿಗೆ ನೋಡೋದ್ ಬಿಡ್ರಿ, ಅತದ್ಯಾರ ಮುಂದ ಇವ್ರು ಟೊಂಕಿಗೆ ಸೆರಗ್ ಸುತ್ತಾರ. ಯಾಕ ಆ ಅಂಜಿಕೆ ಯಾಕೆ ಉಳಿದಿಲ್ಲ?
ಯಾಕ್ರಿಪ್ಪ? ಹಾ ಹಾ
ಸ್ವದ್ಯಾರ್ಕಿಂತ ಮೊದಲೇ ಅತದ್ಯಾರ ನೈಟಿ ಗೌನ್ ಹಾಕೊಂಡ್ ಕೊಡ್ರು.
ಹಾಕೋತಾರ ಹಾಕೋತಾರೆ. ಸ್ವಸ್ಥರ್ಕಿಂತ ಮೊದಲು ಹತ್ತಿನೇ ಹಾಕೋತಾರ ಈಗ.
ಅತ್ತಿನೇ ಹಾಕೊಳಗತ್ತಾಳ, ಅತ್ತಿ ಗೌನ್ ಹಾಕೊಳಗತ್ತಾಳ ಅಂತ ಹೇಳಿ ಸೊಸಿ ಏನ್ ಮಾಡತ್ತಾಳ, ನೈಟ್ ಪ್ಯಾಂಟ್ ಟಿ ಶರ್ಟ್ ಹಾಕೊಳಗತ್ತಾಳ.
ಹೌದಾ? ಹಾ ಹಾ ಯಾ ಹೌದ್ ಹೌದ್.
ಇಂಥ ಕಾಲದ ಬಂಧುಗಳೇ, ಸೀರ್ ತುಟ್ಟಿ ಆಗಿಲ್ಲ, ಅದೊಂದು ಫ್ಯಾಷನ್ ಅದ.
ಸೀರ್ ತುಟ್ಟಿಗ್ಯಾವಲ್ಲ. ಹಾ ಹೌದ್ ಹೌದ್.
ಅದಕ್ಕಲ್ಲೇ ನಮ್ಮ HB Parit ಅವ್ರು ಹೇಳಿದ್ರು, ಹಾಡ್ ಹೇಳಿದ್ರು, ನೀ ಬಡ್ಲಿಕ್ ಹೋಗ್ಬೇಡ.
ಏನತ್ರಿಪ್ಪ? ಹಾ ಹೌದ್
ಏನ್ ಹಾಡಿದ್ರು ಅವರು? ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದಿ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲ್ ದಡಿ ಸೀರಿ, ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ, ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಟ್ಟಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಆ ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿಯಾತಕ.
ಹೌದ್ ನಾರಿ. ಹೌದ್ ಹೌದ್. ಮಾರಿ ಮಾರಿ ಬಸು ಯಾತಕ.
ಅದಕ್ಕೆ ಬಂಧುಗಳೇ, ನಿಮ್ಮ ಸಂಸ್ಕೃತಿಯನ್ನು ನೀವು ಕಾಪಾಡ್ಕೊಂಡು ಹೋದ್ರಿ ಅಂದ್ರ, ನೀವು ನಿಮ್ಮ ಗಂಡಗೆ ಚಂದ ಕಾಣಾಗ ನೀವು ತಾಯಂದರಿದ್ರಿ ಅಂದ್ರ ನೀ ಸೌಭಾಗ್ಯವತಿ.
ಹೌದ್ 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 ಹೌದ್.
ನಿಮ್ಮ ಗಂಡಗೆ ನೀ ಚಂದ ಕಾಣಿಸಾಗಿದ್ದ ನೀ ಸೌಭಾಗ್ಯವತಿ.
ಇರ್ಲಿಕ್ಕಂದ್ರ
ಇನ್ನೊಬ್ಬರಿಗೆ ಚಂದ ಕಾಣಾಗ ನೀ ಇದ್ದೆ ಅಂದ್ರ ಲೋಕದೊಳಗ ಕೆಳತಿ.
ಕೆಡ್ತಿ ಕೆಡ್ತಿ.
ಅದಕ್ಕಿರ್ಲಿ, ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರ ಸತ್ಯ ಸುಂದರ್ ಚಾಲ್ ಹಾಡಿ.
ಹೌದ್ ಹೌದ್. ಹಾಡಿ.
ಹೌದೌದೇ ಹುರುಪ್ಬೇಕು.
ನೀನೇ ನೀನೇ ಹಾಡತ್ತೀನಿ.
ಇರ್ಲಿ, ಬಹಳಷ್ಟು ಮಾತನಾಡಲಾರ್ದೆ ಇಂದ್ರ ಸಭೆದೊಳಗ ಬೀರದೇವರ ಬಂದಾಗ ಆಸರ.
ಹಾ ಹಾ
ನಾ ಮೊದಲೇ ಅಜ್ಞಾನಿ ಪಾಮರ ಕಂದಾನ ಏನು ಅರ್ತಿಲ್ಲ, ನನಗ್ ಬಂದಿ ಸಭೆದೊಳಗ ಸಾಕೀರಾಗತ್ ಹೇಳಿ ಬೀರಪ್ಪನ ಸ್ತೋತ್ರ ಮಾಡಿ ಖ್ಯಾಲಿ ಹಾಡಿ ನಮ್ಮ ಹಿರಿಯ ಅನುಭವಿ ಪಾಳೆ ಹೊಕ್ಕದ ಕೊಟ್ಟು ಬಿಡು.
ಹಾ ಹಾ ಹೌದ್. ಹಾಡಿ.
ದೈವದ ಶಾಂತತೆ ಕಾಪಾಡಬೇಕು.
ಓಕೆ.
ಇದ್ರದಾಗ ನಮ್ ಗುಲಾಬ್ ಪೂಜಾರಿ ಒಂದ್ ಎರಡು ಮಾತು ಹೇಳ್ತಾನ ಪೂಜಾರಿಗಳು, ಅದು ನೀವು ಅವ್ರು ಏನ್ ಹೇಳ್ತಾರ ಅದ್ರ ಪ್ರಮಾಣ ಹೇಳ್ಕೊತವ್ರಿ.
ಓಕೆ.
ಬರ್ಲಿ ಗುಲಾಬ್ ಪೂಜಾರಿ.
ಗುರಪ್ಪ ಪೂಜಾರಿ ಯಾಕೆ ಸುಮ್ಮನೆ?
ಹಾ.
Hello hello.
ಹಲೋ ಹಲೋ, ಅಲ್ಲೇ ಹೇಳಕ್ಕ ನಾನು ನಿಂತ್ರ. ಹಾ, ಹೇಳ, ಅಲ್ಲೇ ಹೇಳ.
ಈಗ
ಆಗ ಮಂದಿ ಕಾಣಿಸ್. ಹಾ.
ಕುತ್ತಂತ ದೈವಕ್ಕೆ ಏನ್ ಹೇಳೋದಂದ್ರ,
ಏನ್ರಿಪ್ಪ?
ಕೇಳ್ದಂಗ್ನು ಆಗ್ಬೇಕು.
ಹಾ.
ಮತ್ತ ಮಾತ
ಹೇಳ್ದಂಗ ಆಗ್ಬೇಕು.
ಹೇಳ್ಯಾರೀಗ.
ಹಾ, ಹೇಳ.